ಈ ಇಷ್ಟು ಹೊತ್ತು ಇಲ್ಲಿ ಎರಡು ಅವರ್ ಕೂತಿರ್ತೀರಲ್ಲ, ನಿಮ್ಮಲ್ಲಿ ಭಗವತ್ ತತ್ವ ಹೆಚ್ಚು ಅಭಿವ್ಯಕ್ತ ಆಗಿರುತ್ತೆ. ಶ್ರೀರಾಮಕೃಷ್ಣರು ದಕ್ಷಿಣೇಶ್ವರದಲ್ಲಿದ್ದಾಗ ಒಂದಿನ ಕಾಳಿ ದೇವಸ್ಥಾನದಲ್ಲಿ ಎದುರುಗಡೆ ಕುತ್ಕೊಂಡಿರ್ತಾರೆ. ಅವರು ಕಾಳಿಯನ್ನೇ ದರ್ಶನ ಮಾಡ್ತಾ ಇರ್ತಾರೆ. ಅಲ್ಲಿ ಒಬ್ಬ ಭಕ್ತ ಭಾಗವತ ಪಾರಾಯಣ ಮಾಡ್ತಾ ಇರ್ತಾನೆ. ಅವರು ಕಾಳಿನ ಹಾಗೆ ನೋಡ್ತಾ ಇರ್ತಾರೆ. ಒಂದು ಜ್ಯೋತಿ ಅವಳ ಹಣೆಯಿಂದ ಹೊರಟು ಆ ಭಕ್ತನನ್ನ ಸ್ಪರ್ಶಿಸಿ, ಆ ಭಾಗವತ ಗ್ರಂಥವನ್ನ ಸ್ಪರ್ಶಿಸಿ ಮತ್ತೆ ತಿರುಗಿ ಕಾಳಿಯಲ್ಲಿ ಹೋಗಿ ಲೀನ ಆಗ್ಬಿಡತ್ತೆ. ಆಗ ಅವರು ಅರ್ಥ ಮಾಡ್ಕೋತಾರೆ, ಭಾಗವತ ಭಕ್ತ ಭಗವಂತ ಒಂದೇ. ಆದ್ರಿಂದ ನೀವೆಲ್ಲ ಶ್ರವಣ ಮಾಡ್ತಾ ಇದ್ದೀರಲ್ಲ, ಎಲ್ಲ ಭಗವತ್ ಸ್ವರೂಪಿಗಳೇ. ನೀವು ಹೇಳ್ಬೋದು, ನಾವೇನಪ್ಪ ಸಾಮಾನ್ಯ ಪ್ರಾಪಂಚಿಕರು, ಪ್ರಾಪಂಚಿಕ ವಿಷಯಗಳಲ್ಲಿ ಮುಳುಗಿರ್ತೀವಿ, ನಮ್ಗೆ ಎಂತದ್ದು ಅಂತ. ಆದ್ರೆ ಇರ್ಬೋದು, ಅಸುಪ್ತವಾಗಿರುತ್ತೆ ಮನೇಲಿ ಹೋದಾಗ, ಅಲ್ಲಿ ಹೆಚ್ಚು ಅಭಿವ್ಯಕ್ತ ಆಗಿದೆ ಭಗವತ್ ತತ್ವ. ಭಕ್ತಿ, ಭಾಗವತದ ಸಾರವೇ ಭಕ್ತಿ, ರಸವೇ ಭಕ್ತಿ ಅಂತ ಹೇಳ್ಬೇಕು. ಮತ್ತೆ ಶ್ರೀರಾಮಕೃಷ್ಣ ಹೇಳಿದ್ರೆ, ಕಲಿಯುಗದಲ್ಲಿ ಭಕ್ತಿ ಮಾರ್ಗವೇ ಅತ್ಯಂತ ಸುಲಭವಾದ ಮಾರ್ಗ, ಜ್ಞಾನ ಮಾರ್ಗ ಕಠಿಣ, ನಿಷ್ಕಾಮ ಕರ್ಮವೂ ಕಠಿಣ, ಫಲವನ್ನು ತ್ಯಾಗ ಮಾಡುವಂಥದ್ದು. ಧ್ಯಾನ ಅಂತೂ ಇನ್ನೂ ಕಷ್ಟ, ಈ ಮೊಬೈಲ್ ಇಟ್ಕೊಂಡು ಯಾರು ಧ್ಯಾನ ಮಾಡೋಕ್ಕಾಗತ್ತೆ? ಅದರಿಂದ ಭಕ್ತಿ ಮಾರ್ಗ ಅತ್ಯಂತ ಸರಳ. ಕೃತಯುಗದಲ್ಲಿ ಹತ್ತು ವರ್ಷದಲ್ಲಿ ಹತ್ತು ವರ್ಷ ತಪಸ್ಸು ಮಾಡಿ ಏನು ಫಲ ಗಳಿಸ್ಕೋತಾರೋ, ತ್ರೇತಾಯುಗದಲ್ಲಿ ಅಷ್ಟೇ ಫಲವನ್ನ ಒಂದು ವರ್ಷ ಉಪಾಸನೆಗಳಿಂದ ಫಲ ಪಡೀತಾರೆ. ದ್ವಾಪರ ಯುಗದಲ್ಲಿ ಅಷ್ಟೇ ಫಲವನ್ನ ಒಂದು ತಿಂಗಳಲ್ಲಿ ಯಜ್ಞ ಯಾಗಾದಿಗಳನ್ನ ಮಾಡಿ ಫಲವನ್ನು ಪಡೀತಾರೆ. ಅಷ್ಟೇ ಫಲ ಕಲಿಯುಗದಲ್ಲಿ ಒಂದು ದಿನದಲ್ಲಿ ನಾಮ ಸಂಕೀರ್ತನೆ ಮಾಡಿ ಗಳಿಸ್ಕೋಬಹುದು. ಇದು ಶಾಸ್ತ್ರಗಳಲ್ಲಿ ಹೇಳ್ತಾರೆ. ಅಷ್ಟು ಭಕ್ತಿಯ ಮಹಿಮೆ ಇದು. ಈ ಭಾಗ.